ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಹೆಸರು ಮಂಜುಳಾ ಅಂತ, ನಾನು ಬ್ಯಾಂಗ್ಳೂರಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಇದು ಬಂದು ಶುಕ್ರವಾರದ ವ್ಲಾಗು. ಶುಕ್ರವಾರ ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ದಿನಚರಿ ಹೇಗಿರುತ್ತೆ ಅಂತ ಒಂದು ಚಿಕ್ಕ ಕ್ಲಿಪ್ಪಿಂಗ್ಸ್ನ ನಿಮ್ಮ ಮುಂದೆ ಆ್ಯಡ್ ಮಾಡ್ತಾ ಇದ್ದೀನಿ. ಫ್ರೈಡೇ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಕೆಲಸನೇ ಇರುತ್ತೆ ಅಂತ ಹೇಳ್ಬೋದು. ಬೆಳಗ್ಗೆನೇ ಇವತ್ತು ಟಿಫನ್ ಮಾಡೋದಕ್ಕೆ ನಾನು ಪೂರಿ ಮತ್ತು ಸಾಗುನ ಮಾಡೋಣ ಅಂದ್ಕೊಂಡು ಪೂರಿಗೆ ಫಸ್ಟು ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ನಾನು ಆಲ್ಮೋಸ್ಟು ಪೂರಿ ತುಂಬ ರೇರ್ ಅಂತಲೇ ಹೇಳ್ಬೋದು. ಆವಾಗವಾಗ ಏನು ಮಾಡೋಕ್ಕೆ ಹೋಗಲ್ಲ, ಯಾವಾಗಾದರೂ ಒಂದು ಮಂತ್ಲಿ ಒನ್ ಟೈಮ್ ಮಾಡಿದ್ರೇ ಹೆಚ್ಚು. ಮಕ್ಕಳು ತುಂಬ ಇಷ್ಟಪಡ್ತಾರೆ, ಆದರೆ ಬೆಳಗ್ಗೆನೇ ಈ ಥರ ಡೀಪ್ ಫ್ರೈ ಮಾಡ್ಕೊಡೋದು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಯಾವಾಗಾರ ಆಲ್ಮೋಸ್ಟು ರೇರಾಗಿ ಒಂದೊಂದು ಸಲ ಮಾಡಿಕೊಡ್ತೀನಿ ಅಷ್ಟೇ. ಅದಕ್ಕೋಸ್ಕರ ಇವತ್ತು ಸಾಗುನ ಮಾಡೋಣ ಅಂದ್ಕೊಂಡು, ಪೂರಿಗೆ ಕಾಂಬಿನೇಷನ್ ಸಾಗು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ತರಕಾರಿ ಏನೇನು ಬೇಕು ಏನೇನಿದೆ ನೋಡಿಕೊಂಡು ತರಕಾರಿನ ಕಟ್ ಮಾಡ್ಕೊತಾ ಇದ್ದೀನಿ. ಕ್ಯಾರೆಟು, ಹುರುಳಿಕಾಯಿ, ಗೆಡ್ಡೆಕೋಸು, ಹಾಗೆ ಒಂದು ಆಲೂಗೆಡ್ಡೆ ಕೂಡ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಹಸಿ ಬಟಾಣಿ ಇತ್ತು, ಇವಾಗ ಹಸಿ ಬಟಾಣಿ ಇದೆ. ಬಟಾಣಿ ಇಲ್ಲ ಅಂದ್ರೂ ಅವರೆಕಾಳು ಅಥವಾ ತೊಗರಿಕಾಳು ಏನಾದರೂ ಹಾಕಿ ಕೂಡ ಮಾಡ್ಬೋದು. ಇದನ್ನು ಮಾಡೋದಕ್ಕೆ ಫಸ್ಟ್ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಒಂದು ಕುಕ್ಕರ್ಗೆ ತರಕಾರಿ ಎಲ್ಲ ಹಾಕ್ತಾಯಿದ್ದೀನಿ. ಹಾಗೆ ಆಲೂಗೆಡ್ಡೆನ ಒಂದು ಸಪ್ರೇಟ್ ಹೆಚ್ಕೊಂಡು ಈ ರೀತಿ ನೀರೊಳಗಡೆ ಹಾಕಿ ಇಟ್ಕೊಂಡಿದ್ದೆ, ಏಕೆಂದರೆ ಇದು ಕಪ್ಪಾಗಿಬಿಡುತ್ತೆ ಬೇಗ ಅಂತ. ಎಲ್ಲ ತರಕಾರಿ ಹಾಕಿ ಒಂದು ಗ್ಲಾಸಷ್ಟು ನೀರನ್ನ ಹಾಕಿ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಮುಚ್ಚಿ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಸ್ವಲ್ಪ ಸಾಲ್ಟ್ ಹಾಕಿ ಬೇಯಿಸೋದ್ರಿಂದ ತರಕಾರಿಗೂ ಕೂಡ ಉಪ್ಪು ಇಟ್ಕೊಂಡಿರುತ್ತೆ, ಅದಕ್ಕೋಸ್ಕರ ತರಕಾರಿ ಒಂದು ವಿಷಲ್ ಆಗೋ ಅಷ್ಟರೊಳಗೆ ಇಲ್ಲಿ ಮಸಾಲೆ ಕೂಡ ರುಬ್ಕೊಳತ್ತೀನಿ. ಸ್ವಲ್ಪ ಕಾಯಿ, ಈರುಳ್ಳಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಒಂದು 4 ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀನಿ. ಸ್ವಲ್ಪ ಚಕ್ಕೆ ಮತ್ತು ಲವಂಗ, ಬೇಕು ಅಂದರೆ ಮೆಣಸು ಕೂಡ ಹಾಕ್ಕೋಬೋದು. ಆಮೇಲೆ ಸ್ವಲ್ಪ ಕಡಲೆ ಮತ್ತು ಸೋಂಪು ಕೂಡ ಹಾಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಪುದೀನ, ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಆಮೇಲೆ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆನ ಹಾಕಿ ಸಾಸಿವೆ ಮತ್ತು ಕರಿಬೇವನ್ನ ಹಾಕ್ಕೊಂಡು ರುಬ್ಬಿರೋ ಅಂಥ ಮಸಾಲೆನ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಮತ್ತು ಹಸಿ ವಾಸನೆ ಕೂಡ ಹೋಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಂಡು ಬೇಯಿಸಿಟ್ಕೊಂಡಿರೋಂಥ ತರಕಾರಿನ ಹಾಕಿ ಸ್ವಲ್ಪ ಸಾಲ್ಟನ್ನ ಹಾಕಿ ಮುಚ್ಚಿ ಒಂದು 10 ಮಿನಿಟ್ಸ್ ಕುದಿಸ್ಕೊಂಡ್ರೆ ಸಾಕು, ಸಾಗು ರೆಡಿನೇ ಆಗುತ್ತೆ. ನಾವು ಮಸಾಲೆ ರುಬ್ಕೊಳ್ಳೋ ಅಷ್ಟರೊಳಗೆ ಕುಕ್ಕರಲ್ಲಿ ತರಕಾರಿನ ಬೇಯಿಸ್ಕೊಳ್ಳೋದ್ರಿಂದ ಬೇಗನೆ ಆಗುತ್ತೆ. ಬೆಳಗ್ಗೆ ಹೊತ್ತು ನಮಗೂ ಎಷ್ಟೇ ಬೇಗ ಎದ್ದರೂ ಮಕ್ಕಳು ಹೋಗೋ ಅಷ್ಟರೊಳಗೆ ಲಂಚ್ ಬಾಕ್ಸಿಗೆ ಮಾಡೋಕ್ಕೋಸ್ಕರ ತರಕಾರಿನ ಈ ಥರ ಸ್ಟೀಮ್ ಮಾಡಿಕೊಂಡ್ರೆ ಆಯಿತು. ಆಮೇಲೆ ಪೂರಿ ಕೂಡ ರೆಡಿ ಮಾಡಿಕೊಂಡೆ. ಪೂರಿನ ಆಲ್ಮೋಸ್ಟ್ ನಾನು ಗೋಧಿ ಹಿಟ್ಟಲ್ಲೇ ಮಾಡಿಬಿಡ್ತೀನಿ, ಮೈದಾ ಹಿಟ್ಟು ಸ್ವಲ್ಪ ಕೂಡ ಆ್ಯಡ್ ಮಾಡಲ್ಲ.
ಸ್ವಲ್ಪ ತೆಳುವಾಗಿ ಹರ್ಕೊಳ್ಳೋದಕ್ಕಿಂತ ಸ್ವಲ್ಪ ದಪ್ಪದಾಗಿ ಹರ್ಕೊಂಡ್ರೆ ಈ ರೀತಿ ಚೆನ್ನಾಗಿ ಉಬ್ಬಿ ಬರುತ್ತೆ, ಚೆನ್ನಾಗೇ ಬರುತ್ತೆ ಸಾಫ್ಟಾಗಿ. ಸ್ವಲ್ಪ ಬೇಗ ಕಲಸಿಡಬೇಕು, ಮತ್ತು ಕಲಸೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಬೇಗ ಚೆನ್ನಾಗಿ ಕಲಸಿಟ್ರೆ ಈ ರೀತಿ ಉಬ್ಬಿ ಬರುತ್ತೆ ಮತ್ತು ಸಾಫ್ಟಾಗಿ ಕೂಡ ಇರುತ್ತೆ. ಪೂರಿ ಅಂದರೆ ಆಲ್ಮೋಸ್ಟು ಮಕ್ಕಳಿಗೆಲ್ಲ ತುಂಬ ಇಷ್ಟನೇ ಆಗುತ್ತೆ. ಆದರೆ ಬೆಳಗ್ಗೆನೇ ಈ ಥರ ಆಯಿಲ್ ಐಟಮ್ ಅಷ್ಟು ಕೊಡೋದು ಒಳ್ಳೆಯದಲ್ಲ. ಆದರೆ ಅವರು ಇಷ್ಟಪಡ್ತಾರಲ್ಲ ಅಂತ ರೇರಾಗಿ ಒಂದೊಂದು ದಿವಸ ಮಾಡಿಕೊಡ್ಬೋದು. ನನ್ನ ಚಿಕ್ಕ ಮಗುಗಂತೂ ಪೂರಿ ಅಂದರೆ ತುಂಬಾ ಇಷ್ಟ. ಪೂರಿ ಸಾಗು ರೆಡಿ ಮಾಡಿ ಅವನು ಸ್ನಾನ ಮುಗಿಸ್ಕೊಂಡು ಬರೋಷ್ಟರೊಳಗೆ ನಾನು ರೂಮೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಇವಾಗಂತೂ ಚಳಿ ತುಂಬಾ ಇರೋದ್ರಿಂದ ನನ್ನ ಮಗ ಸ್ವಲ್ಪ ಲೇಟಾಗಿ ಎದ್ದೇಳ್ತಾನೆ. ಅವನು ರೆಡಿಯಾಗಿ ಬಂದಮೇಲೆ ಅವನಿಗೆ ಪೂರಿ ಸಾಗುನ ತಿನ್ನೋಕೆ ಹಾಕ್ಕೊಟ್ಬಿಟ್ಟು ನಾನು ಕೂಡ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಕಳಿಸ್ದೆ. ಆಮೇಲೆ ಬೇರೆ ಕೆಲಸಗಳೆಲ್ಲ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಮೇಲೆ ಸ್ವಲ್ಪ ಹೂಗಳು ಬಿಟ್ಟಿತ್ತು. ಇವಾಗ ಸೇವಂತಿಗೆ ಹೂವು ಅಷ್ಟೇ ಒಂದೇ ಗಿಡದಲ್ಲಿ ಚೆನ್ನಾಗಿ ಬಿಟ್ಟಿತ್ತು. ಸ್ವಲ್ಪ ಪತ್ರೆ ಮತ್ತು ಏನೇನಿದೆ ಸ್ವಲ್ಪ ಹೂ ಕಿತ್ಕೊಂಡು ಹೋಗೋಣ ಅಂದ್ಕೊಂಡು ಬಂದೆ. ಒಂದೆರಡೇ ಆದ್ರೂ ನಾವು ಬೆಳೆದಿರೋ ಗಿಡದಲ್ಲಿ ಬೆಳೆದಿರೋ ಹೂವನ್ನ ದೇವ್ರಿಗೆ ಮುಡ್ಸೋಕ್ಕೆ ತುಂಬಾ ಖುಷಿ ಅನಿಸುತ್ತೆ. ನಮ್ಗಳಿಗೆ ಸಿಟಿಲಿ ಜಾಗ ಇಲ್ಲ ಅಂದ್ರೂ ಈ ಥರ ಚಿಕ್ಕ ಪುಟ್ಟ ಪಾಟ್ಗಳು ಇಟ್ಕೊಂಡು ಅದರಲ್ಲೇ ಏನಾದ್ರು ಒಂದು ಎರಡು ಗಿಡಗಳೆಲ್ಲ ಹಾಕ್ಕೊಂಡು ಅದನ್ನೇ ನೋಡಿ ತುಂಬಾ ಖುಷಿ ಪಡ್ತೀವಿ. ಸ್ವಲ್ಪ ದೊಡ್ಡ ದೊಡ್ಡ ಪಾಟ್ಗಳನ್ನೇ ಇಟ್ಟರೆ ಆರಾಮಾಗಿ ಬೆಳ್ಕೊಬೋದು ಈ ದಾಸವಾಳ ಎಲ್ಲ. ಕೆಲವರು ದೊಡ್ಡ ದೊಡ್ಡ ಪಾಟ್ಗಳು ಇವಾಗ ಬ್ಯಾಗ್ಗಳು ಕೂಡ ಬರುತ್ತೆ, ಅದರಲ್ಲೂ ಕೂಡ ಆರಾಮಾಗಿ ಬೆಳ್ಕೋತಾರೆ. ಮತ್ತು ಇವಾಗ ಟೆರೆಸ್ ಗಾರ್ಡನ್ ಅನ್ನೋದೇ ಒಂದು ಟ್ರೆಂಡ್ ಆಗಿಬಿಟ್ಟಿದೆ. ಕೆಲವೊಂದು ಗಿಡ ಚೆನ್ನಾಗಿ ಬರುತ್ತೆ, ಕೆಲವೊಂದು ಗಿಡ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಎಲ್ಲನೂ ದುಡ್ಡು ಕೊಟ್ಟು ತಂದು ಮತ್ತು ಆ ಮಣ್ಣೆಲ್ಲ ಹಾಕಿ, ಆದರೂ ಏನೇ ಮಾಡಿದರೂ ನೆಲದಲ್ಲಿ ಬರೋ ಥರ ಗಿಡಗಳು ಏನೇ ಮಾಡಿದ್ರು ಪಾಟ್ಗಳಲ್ಲಿ ಅಷ್ಟು ಚೆನ್ನಾಗಿ ಬರೋಲ್ಲ. ಆದರೂ ನಾವು ಬ್ಯಾಂಗ್ಳೂರಲ್ಲಿ ವಿಧಿ ಇಲ್ಲದೆ ಈ ಥರ ಒಂದೊಂದು ಹಾಕ್ಕೋತೀವಿ ಅಷ್ಟೇ. ಆಮೇಲೆ ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಕಿಚನ್ ಕೂಡ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡಿ ಮನೆಯೆಲ್ಲ ಒರೆಸ್ಕೊಂಡು ಬೇಗನೆ ಪೂಜೆ ಮಾಡ್ಕೊಳ್ಳೋಣ. ಇವತ್ತು ಫ್ರೈಡೇ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಪೂಜೆ ಮಾಡ್ಕೊಳ್ಳೋಣ ಅಂತ ಅನ್ಕೋತೀವಿ. ಆದರೂ ಅದು ಇದು ಕೆಲಸ ಅಂದ್ಕೊಂಡು ತುಂಬ ಟೈಮ್ ಆಗೇ ಬಿಡುತ್ತೆ. ಯಾಕೆಂದರೆ ಮಕ್ಕಳನ್ನ ಕಳಿಸಿದ ಮೇಲೆ ನಾ ಎಲ್ಲ ಕೆಲಸ ಮಾಡ್ಕೊಳ್ಳೋಕೆ ಹೋದ್ರೂ ಒಂದೊಂದು ಒಂದೊಂದು ಅಂತ ತುಂಬಾ ಕೆಲಸ ಹಿಡಿಯುತ್ತೆ. ಈಗ ಹಾಲಲ್ಲಿ ಸೋಫಾ ಕವರೆಲ್ಲ ಒದ್ರೆ ಅದನ್ನು ಕ್ಲೀನ್ ಮಾಡ್ಕೊಳ್ಳೋದಾಗಲಿ, ಮೇಲ್ಗಡೆ ರೂಮ್ಗಳು ಕ್ಲೀನ್ ಮಾಡೋದಾಗಲಿ, ಎಲ್ಲನೂ ಮೇಲಿಂದ ಕೆಳಗಡೆವರೆಗೂ ಕಸ ಗುಡಿಸ್ಕೊಂಡು ಒರೆಸ್ಕೊ ಬರೋಷ್ಟ್ರೊಳಗೆ ಹೆಂಗೆ ಮಾಡಿದರೂ 1 ಅವರ್ ಅಂತೂ ಟೈಮ್ ಆಗೇ ಆಗುತ್ತೆ. ಏಕೆಂದರೆ ಮಕ್ಕಳು ಎದ್ರೂ ಅವ್ರು ಬೆಡ್ ಸ್ಪ್ರೆಡ್ ಏನೂ ಸರಿ ಮಾಡಿರಲ್ಲ, ಹಂಗೆ ಹೋಗಿರ್ತಾರೆ. ಅದೆಲ್ಲ ಕ್ಲೀನ್ ಮಾಡಿ ಎಲ್ಲ ರೂಮ್ಗಳು ಸರಿ ಮಾಡಿ ಬರೋ ಅಷ್ಟರೊಳಗೆ ತುಂಬಾ ಟೈಮ್ ಆಗುತ್ತೆ. ಹೆಂಗೆ ಮಾಡ್ತೀನಿ ಅಂದರೂ ಒಂದು 10:30 11 ಗಂಟೆ ಅಂತೂ ಆಗೇ ಬಿಡುತ್ತೆ. ಅದರಲ್ಲಿ ನಾನು ಟೆರೆಸ್ ಕೂಡ ನಿನ್ನೆ ತೊಳೆದಿರಲಿಲ್ಲ. ಆಲ್ಮೋಸ್ಟ್ ನಾನು ಗುರುವಾರ ಬುಧವಾರನೇ ಟೆರೆಸ್ ಎಲ್ಲ ಕ್ಲೀನ್ ಮಾಡ್ಕೋತಿದ್ದೆ. ನಿನ್ನೆ ಬಟ್ಟೆಗಳು ತುಂಬ ಇತ್ತು ಅಂದ್ಕೊಂಡು ಬಟ್ಟೆದೇ ಜಾಸ್ತಿ ಕೆಲಸ ಇತ್ತು. ಸೊ ಹಂಗಾಗಿ ಟೆರೆಸ್ ಒಂದು ಕ್ಲೀನ್ ಮಾಡಿರಲಿಲ್ಲ. ಇದೆಲ್ಲ ಗುರುವಾರ ಕ್ಲೀನ್ ಮಾಡಿಕೊಂಡ್ರೆ ಫ್ರೈಡೇ ನನಗೆ ಪೂಜೆಗೆ ಸ್ವಲ್ಪ ಬೇಗನೆ ಆಗುತ್ತೆ.
ಆದರೆ ನಿನ್ನೆ ಮಾಡೋಕ್ಕಾಗಿಲ್ಲ ಅಂತ ಇವತ್ತು ಇದು ಬೇರೆ ಕೆಲಸ ಇಟ್ಕೊಂಡೆ. ಇದು ಅಷ್ಟೇ ಒಂದು ಹಾಫ್ ಆನ್ ಅವರ್ ಹಿಡೀತು. ನೀರೆಲ್ಲ ಹಾಕಿ ಎಲ್ಲ ಎಳೆದು ಕ್ಲೀನ್ ಮಾಡೋ ಅಷ್ಟರೊಳಗೆ. ಇವಾಗ ಗಾಳಿ ಬೇರೆ ಅಲ್ವಾ, ಚಳಿಗಾಲ ಅಲ್ವಾ, ಧೂಳೆಲ್ಲ ತುಂಬಾ ಇದ್ರ ಮೇಲೆಲ್ಲ ಕುತ್ಕೊಂಡಿರುತ್ತೆ. ಒಂದೊಂದು ಸಲ ಅನಿಸುತ್ತೆ ಮಳೆಗಾಲದಲ್ಲೇ ಚೆನ್ನಾಗಿರುತ್ತೆ, ಏಕೆಂದರೆ ಈ ಡಸ್ಟೆಲ್ಲ ಬಂದು ಇಲ್ಲೆಲ್ಲ ಕುತ್ಕೊಳ್ಳಲ್ಲ ಅಷ್ಟೊಂದು ಮಳೆಗಾಲದಲ್ಲಿ. ಇವಾಗ ಚಳಿಗಾಲ ಆಗಿರೋದ್ರಿಂದ ಗಾಳಿನೂ ಸ್ವಲ್ಪ ಬೀಸುತ್ತೆ. ಇನ್ನು ಬೇಸಿಗೆ ಎಲ್ಲ ಅಂದರೆ ಕೇಳಂಗೆ ಇಲ್ಲ, ಅಷ್ಟೊಂದು ಧೂಳು ಬಂದು ಕುತ್ಕೊಳ್ಳುತ್ತೆ. ಇದು ಓಪನ್ ಟೆರೆಸ್ ಆಗಿರೋದ್ರಿಂದ ಅಲ್ಲೆಲ್ಲ ಕ್ಲೀನ್ ಮಾಡಿ ಇಲ್ಲೂ ಕಸ ಎಲ್ಲ ಗುಡಿಸಿ ಹೋಗಿದ್ದೆ. ಮನೆಯೆಲ್ಲ ಒರೆಸ್ಕೊಂಡು ಆಮೇಲೆ ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಮನೆ ಕೂಡ ಒರೆಸ್ಕೋತಾ ಇದ್ದೀನಿ. ನಮ್ಮ ಮನೆಯವರಿದ್ದರೆ ಪಾಪ ಇದೆಲ್ಲ ಅವರೇ ಮಾಡಿಕೊಡ್ತಾರೆ. ಕ್ಲೀನಿಂಗ್ ಆಗಲಿ, ಮನೆ ಒರೆಸೋದಾಗಲಿ. ನಾನು ಕಿಚನ್ ಒಂದು ಕ್ಲೀನ್ ಮಾಡಿಕೊಟ್ರೆ ಸಾಕು, ಅವರೇ ಮನೆಯೆಲ್ಲ ಒರೆಸ್ಕೊಡ್ತಾರೆ ನನಗೆ. ಆದರೆ ಈ ವಾರ ಫಸ್ಟ್ ಶಿಫ್ಟ್ ಇದ್ದರು, ಫಸ್ಟ್ ಶಿಫ್ಟ್ ಇದ್ದರಷ್ಟೇ ನಾನು ಒರೆಸೋದು. ಆಲ್ಮೋಸ್ಟ್ ಅವ್ರು ಸೆಕೆಂಡು ನೈಟಲ್ಲಿದ್ದರೆ ಮನೆ ಒಂದು ಒರೆಸ್ಕೊಡೋದು ಅವರೇ. ನಾನೆಲ್ಲ ಕ್ಲೀನ್ ಮಾಡಿಕೊಟ್ಟು ಪಾತ್ರೆ ತೊಳ್ಕೊಟ್ಟು ಕಿಚನ್ ಒಂದು ಕ್ಲೀನ್ ಮಾಡಿಕೊಟ್ರೆ ಸಾಕು. ಎಲ್ಲ ಡಸ್ಟಿಂಗ್ ಮಾಡೋದು ಎಲ್ಲ ಆಲ್ಮೋಸ್ಟ್ ಅವ್ರದ್ದೇ ಇರುತ್ತೆ. ಮಗನ ಕಳಿಸ್ಬಂದು ಅವರಿಲ್ಲ ಅಂದ್ರೆ ಅಷ್ಟೇ ನನ್ನ ಮೇಲೆ ಬೀಳೋದು. ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಫ್ರೈಡೇ ಆಗಿರೋದ್ರಿಂದ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಈ ರೀತಿ ಪೂಜೆನ ಮುಗಿಸ್ಕೊಂಡಿದ್ದೀನಿ. ಹಣ್ಣುಗಳಿಟ್ಟು ಅಷ್ಟೇ. ನೈವೇದ್ಯನ ಏನಾದರೂ ವಿಶೇಷಗಳ ದಿನಗಳಲ್ಲಷ್ಟೇ ನಾನು ನೈವೇದ್ಯನ ಮಾಡಿ ಇಡ್ತೀನಿ. ಇಲ್ಲಾಂದರೆ ಈ ರೀತಿ ಸಿಂಪಲಾಗಿ ಪೂಜೆನ ಮುಗಿಸ್ಕೊಂಡೆ. ಬಾಳೆಹಣ್ಣಿತ್ತು, ಅದನ್ನೇ ಇಟ್ಬಿಟ್ಟು ಪೂಜೆ ಆಯಿತು. ಇವಾಗ ನಾನು ಕೂಡ ಟಿಫನ್ ತಿಂದಿರಲಿಲ್ಲ, ಮತ್ತೆ ಪೂರಿನ ಮಾಡಿಕೊಂಡು ಪೂರಿ ಸಾಗು ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಅಡುಗೆನ ಮಾಡೋಣ ಅಂದ್ಕೊಂಡು, ಸಾಂಬಾರು ಕೂಡ ಇರಲಿಲ್ಲ, ಸರಿ ಇವತ್ತು ಹಸಿ ಅವರೆಕಾಳು ಸಾಂಬಾರನ್ನ ಮಾಡೋಣ ಅಂದ್ಕೊಂಡು ಫಸ್ಟು ಅವರೆಕಾಳು ಮತ್ತು ಆಲೂಗೆಡ್ಡೆ ಬದನೆಕಾಯಿನ ಹಾಕಿ ಬೇಯಿಸ್ತಾ ಇದ್ದೀನಿ. ಕುಕ್ಕರಲ್ಲಿ ಮಾಡೋದಕ್ಕಿಂತ ಈ ರೀತಿ ಪಾತ್ರೆನಲ್ಲಿ ಮಾಡಿದರೆ ತುಂಬಾ ಟೇಸ್ಟ್ ಇರುತ್ತೆ, ಊರ ಕಡೆ ಮಾಡೋ ಥರ. ಅದೆರಡು ಬೇಯೋ ಅಷ್ಟರೊಳಗೆ ಇಲ್ಲಿ ಮಸಾಲೆ ಕೂಡ ರುಬ್ಕೋತೀನಿ. 1 ಕಪ್ ತೆಂಗಿನಕಾಯಿ, 2 ಟೊಮೆಟೊ, ಹಾಗೆ 2 ಈರುಳ್ಳಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, 2 ಸ್ಪೂನ್ ಧನಿಯಾ ಪುಡಿ, ಹಾಗೆ 2 ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಹುರಿಗಡಲೆ ಕೂಡ ಹಾಕಿದ್ದೀನಿ. ಇದಕ್ಕೆ ಚಕ್ಕೆ ಲವಂಗ ಏನೂ ಹಾಕ್ತಾಯಿಲ್ಲ. ಚಕ್ಕೆ ಲವಂಗ ಹಾಕಿದರೆ ಸ್ವಲ್ಪ ಮಸಾಲೆ ಸಾಂಬಾರು ಥರ ಆಗುತ್ತೆ, ಹುಳಿ ಸಾಂಬಾರು ಥರ ಬರಲ್ಲ. ಸ್ವಲ್ಪ ನೀರನ್ನ ಹಾಕಿ ಇದನ್ನು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಅಷ್ಟರೊಳಗೆ ಒಂದು 80% ಕಾಳು ಆಲೂಗೆಡ್ಡೆ ಎಲ್ಲ ಬೆಂದಿರುತ್ತೆ. ಆವಾಗ ಇದನ್ನು ಮಸಾಲೆ ಹಾಕಿ ನೀರು ಎಷ್ಟು ಬೇಕು ನೋಡಿಕೊಂಡು ನೀರನ್ನ ಹಾಕಿ ಸ್ವಲ್ಪ ಉಪ್ಪನ್ನ ಕೂಡ ಹಾಕಿ ಒಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಆಮೇಲೆ ಮೇಲೆ ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ಕಾಳು ಬೇಯುವಾಗ ಕೂಡ ನಾವು ಸ್ವಲ್ಪ ಉಪ್ಪನ್ನ ಹಾಕಿರೋದ್ರಿಂದ ಇವಾಗ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ, ಬೇಗನೆ ಬೆಂದ್ಕೊಳ್ಳುತ್ತೆ. ಅವರೆಕಾಳು ಇವಾಗ ಸೀಸನ್ ಆಗಿರೋದ್ರಿಂದ ಸೊಗ್ಡು ಕಾಳು ಇರುತ್ತೆ, ಚೆನ್ನಾಗಿರುತ್ತೆ ಇವಾಗ ಟೇಸ್ಟು ಅಷ್ಟೇ. ಮತ್ತು ಕುಕ್ಕರಲ್ಲಿ ಹಾಕೋದಕ್ಕಿಂತ ಈ ಥರ ಓಪನ್ ಆಗಿ ಮಾಡಿದರೆ ಸಾಂಬಾರು ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಈ ಕಡೆ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆ ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿನ ಕುಟ್ಟಿ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಈರುಳ್ಳಿ ಕೂಡ ಹಾಕಿ ಒಗ್ಗರಣೆ ಮಾಡಿ ಸ್ವಲ್ಪ ಹುಣಸೆ ರಸನ ಬಿಟ್ಟು ಒಗ್ಗರಣೆ ಹಾಕ್ಕೊಂಡ್ರೆ ಸಾಕು.
ಸಖತ್ ಟೇಸ್ಟಿಯಾಗಿರೋ ಅವರೆಕಾಳು ಸಾಂಬಾರು ರೆಡಿಯಾಗಿರುತ್ತೆ. ಮುದ್ದೆ ಜೊತೆ ಆಗಲಿ ಹಾಗೆ ಅನ್ನದ ಜೊತೆ ಆಗಲಿ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಇದು. ನಾವು ಮದುವೆಗೂ ಮುಂಚೆ ಹಳ್ಳಿ ಕಡೆಯಲ್ಲಿ ಯಾವಾಗ ಹೋಗಿ ಕುಯ್ಕೊಂಡು ಬಂದು ಫ್ರೆಶ್ಶಾಗಿ ಸಾಂಬಾರು ಮಾಡ್ತಾಯಿದ್ವಿ. ಅವಾಗಿನ ಟೇಸ್ಟ್ ಇವಾಗ ಬರಲ್ಲ ಬಿಡಿ. ಏಕೆಂದರೆ ಹೊಲದಲ್ಲಿ ಯಾವಾಗ ತಾನೇ ಕುಯ್ಕೊಬಂದು ಸುಲಿದು ಮಾಡೋದಕ್ಕೂ ಇಲ್ಲಿ ಯಾವಾಗ ಕುಯ್ದಿರ್ತಾರೋ, ನಾವು ತೊಗೊಳೋದು ಅಷ್ಟರೊಳಗೆ ಎಷ್ಟು ದಿವಸ ಆಗಿರುತ್ತೋ. ಸೊ ಹಂಗಾಗಿ ಆ ಟೇಸ್ಟ್ ಬರಲ್ಲ. ಆದರೆ ಸೀಸನಲ್ಲಿ ಅಂದರೆ ಸ್ವಲ್ಪ ಸೊಗಡೆಲ್ಲ ಇರುತ್ತಲ್ಲ, ಹಾಗಾಗಿ ತೊಗೋಬೋದು. ಆಮೇಲೆ ಬಟ್ಟೆ ಎಲ್ಲ ನಿನ್ನೆ ತುಂಬಾ ಬಟ್ಟೆ ಇತ್ತು, ಅದನ್ನೆಲ್ಲ ತೊಳೆದು ಹಾಕಿದ್ದೆ. ಇವಾಗ ತೊಗೊಂಬಂದು ಮಡಿಸಿ ಅದನ್ನು ಕೂಡ ಇಡ್ತಾಯಿದ್ದೀನಿ. ಇನ್ನು ಟೈಮ್ 1-1:30 ಆಗಿತ್ತು. ಸೊ ರೈಸ್ನ ಆಮೇಲೆ ಮಾಡ್ಕೊಳ್ಳೋಣ, ಏಕೆಂದರೆ ನನ್ನ ಚಿಕ್ಕ ಮಗ ಸ್ಕೂಲಿಂದ ಬರೋದು 3 ಗಂಟೆ ಆಗುತ್ತೆ. ನನ್ನ ಹಸ್ಬೆಂಡ್ ಕೂಡ ಲೇಟಾಗಿ ಬರೋದು. ಶುಕ್ರವಾರ ಅಂದರೆ ಆಲ್ಮೋಸ್ಟ್ ಜಾಸ್ತಿ ಕೆಲಸ ಇದ್ದೇ ಇರುತ್ತೆ. ಇವತ್ತಿನ ನನ್ನ ದಿನಚರಿ ಹೀಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. See in the next vlog. Bye bye.